ಎಸ್, ಇನ್ನು ಬೀದರ್ ಜಿಲ್ಲೆಯಲ್ಲಿ ಅಬಕಾರಿ ಇಲಾಖೆಯ ಅವಾಂತರಗಳು ದಿನದಿಂದ ದಿನಕ್ಕೆ ಒಂದೊಂದಾಗಿ ಹೊರ ಬರ್ತಾನೆ ಇವೆ. ಈಗಾಗಲೇ ಅಬಕಾರಿ ಇಲಾಖೆಯ ಅವಾಂತರಗಳ ಚಿತ್ರಣವನ್ನ ನಿಮ್ಮ ಮುಂದೆ ನಿಮ್ಮ Uttar Karnataka news ಕಳೆದ 4-5 ದಿನಗಳಿಂದ ನಿಮ್ಮ ಮುಂದೆ ಅಬಕಾರಿ ಇಲಾಖೆಯ ಅವಾಂತರಗಳನ್ನ ಒಂದೊಂದಾಗಿ ಬಿಡಿ ಬಿಡಿಯಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದೆ. ಇದರ ಭಾಗವಾಗಿ ಕೇವಲ ನಾವು ನಗರ ಪ್ರದೇಶದಲ್ಲಿಯೇ ಈ ರೀತಿಯ ಅವಾಂತರಗಳು ಅಬಕಾರಿ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಅಧಿಕಾರಿಗಳು ಮಾಡುತ್ತಿದ್ದಾರೆ ಅಂತ ಅಂದುಕೊಂಡಿದ್ವಿ. ಆದರೆ ನಾವು ಅಂದುಕೊಂಡಿದ್ದು, ನಾವು ಮಾಡಿರುವಂತಹ ಊಹೆ ಅಕ್ಷರಶಃ ಸುಳ್ಳಾಗಿದೆ. ಯಾಕಂದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಇದೇ ರೀತಿಯ ಅವಾಂತರಗಳನ್ನ ಮುಂದುವರಿಸಿದ್ದಾರೆ. ಯಾಕೆ ಈ ಒಂದು ವಿಷಯಕ್ಕೆ ಪುಷ್ಟಿ ನೀಡುವಂತಹ ಮತ್ತೊಂದು ರೋಚಕ ವಿಡಿಯೋ ಇದೀಗ ನಿಮ್ಮ Uttar Karnataka news ಗೆ ಲಭ್ಯವಾಗಿರುವಂಥದ್ದು. ಆ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ವಿಡಿಯೋದಲ್ಲಿ ಗ್ರಾಹಕರೊಬ್ರು, ಸೋ ಕಾಲ್ಡ್ ಮದ್ಯ ಪ್ರೇಮಿಯೊಬ್ರು, ಮದ್ಯ ಪ್ರಿಯರೊಬ್ರು ತಮಗೆ ಬೇಕಾದಂತಹ ಕುಡಿಲಿಕ್ಕೆ ಬೇಕಾದಂಥ ಮದ್ಯವನ್ನ ತೆಗೆದುಕೊಳ್ಳಿಕ್ಕೆ ಹೋದಾಗ ಸರ್ಕಾರದ ಕಾನೂನುಗಳನ್ನು ಅಲ್ಲಿ ಸ್ಪಷ್ಟವಾಗಿ ಉಲ್ಲಂಘನೆಯಾಗಿರೋದು ಕಂಡು ಬರುತ್ತೆ. ಭಾರತೀಯ ಪ್ರಜನಾದಂತಹ ಆ ವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ನಮಗೆ ಸಂವಿಧಾನ ಕೊಟ್ಟಿರುವಂತಹ ವಾಕ್ ಸ್ವಾತಂತ್ರ್ಯವನ್ನ ಬಳಸಿಕೊಂಡು ಆ ವ್ಯಕ್ತಿ ನೇರವಾಗಿ ಧೈರ್ಯವಾಗಿ ಪ್ರಶ್ನೆಯನ್ನ ಮಾಡ್ತಾನೆ. ಸರ್ಕಾರಿ ಸ್ವಾಮ್ಯದ ಅಥವಾ ಸರ್ಕಾರವೇ ನಡೆಸುವಂತ MSIL ನಲ್ಲಿ ಏನು ದರ ಇರುತ್ತೋ, ಏನು MRP ದರ ಇರುತ್ತೋ ಅದಕ್ಕಿಂತಲೂ ಹೆಚ್ಚಿನ ದರ ಪಡೆಯುವ ಹಾಗಿಲ್ಲ. ಒಂದು ವೇಳೆ ಪಡೆದ್ರೆ ಅದು ಕಾನೂನು ಬಾಹಿರವಾಗಿರುತ್ತದೆ. ಆದರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಅಂತ ನಾವು ಮೊದಲು ಹೇಳ್ಬೋದಿತ್ತು. ಆದರೆ ಈ ಒಂದು ಅವಾಂತರಗಳನ್ನ ನೋಡಿದಾಗ ಅಬಕಾರಿ ಇಲಾಖೆಯವರ ಜೊತೆಗೂಡಿ ಶಾಮೀಲಾಗಿ ಅಬಕಾರಿ ಇಲಾಖೆ ಅಧಿಕಾರಿಗಳ ಬೆಂಬಲದೊಂದಿಗೆ ಹೆಚ್ಚಿನ ದರವನ್ನ ಪಡೆದಿರುತ್ತಾರೆ. ಬೇಕಾದ್ರೆ ಪ್ರೂಫ್ ಬೇಕಾದ್ರೆ ಒಂದು ನಿಮಿಷ ನಾನು ಇಲ್ಲಿಗೆ ಮುಗಿಸ್ತೀನಿ. ಆ ಒಂದ್ಸಲ ವಿಡಿಯೋನ ಪ್ಲೇ ಮಾಡಿ ತೋರಿಸ್ಬಿಡಿ.
ಸಾಬ್ರೆ, ಅದು ಈಗ ಬೀರ್ ತಗೊಂಡಿನಿ, ಬಿಲ್ ಕೊಡ್ತೀರೇನು? ಬೀರ್ ತಗೊಂಡಿನಿ.
ಏಕಾಯಿ ಬಿಲ್ ಇಲ್ಲ.
ಹಾಂ, ಅವು ಎರಡು ಬೀರಿನ
ಬಿಲ್ ಇಲ್ಲ. ಏಕಾಯಿ ಪ್ರಿಂಟ್ ಇಲ್ಲ.
ಪ್ರಿಂಟ್ ಇಲ್ಲ, ಅದು ರೈಟಿಂಗ್ದಾಗ್ರ.
IB ಇಲ್ಲ.
ಹಾಂ,
ಯಾವನು? IB.
ಅವು ಬೀರ್ MSLದಾಗ 195ಗೆ ಅದಲ್ಲ ರೀ, 190ಗೆ ಅದಲ್ಲ ದೋಸೆ ಬೀಸಕ. ಹಾಂ ರೀ,
ನಿಮ್ದು ಏನಂದ್ರಿ? ಹಾ, ನಿಮ್ದು ಏನಂದ್ರಿ?
क्या बोले?
IB.
IB IB. IB आप क्वार्टर। क्वार्टर।
MSL में भी 190 है ना, 220 कैसा?
वो ठीक है, वो इधर छः।
एक मिनट बोलता हूँ मैं।
हाँ, सब बिल नहीं है, राइटिंग में भी नहीं है।
बिल है।
लेकिन वो बीर को एक बीर को 30 रुपये एक्स्ट्रा है क्या?
एक मिनट यार।
नहीं जाने का है, इधर ठहर के डिस्कस करने का मूड में नहीं है हम, जस्ट पूछ रहे हैं आपको।
55 में।
हाँ।
और वो 25।
MSL में तो रेट में देते ना, इसलिए पूछ रहे जी।
नौ लिया ना?
हाँ, 9।
हमारे पास औरत में तो MSL में 190 लेते हैं।
और हम और भी हमारे छे।
हाँ
और तो रोड पे है ना।
हाँ, आपके लेकिन
और छः वो तीन।
तो
अब आपके पास बिल कौन सा भी नहीं है?
नहीं, उधर बिल देते क्या?
नहीं, आपके पास है नहीं है, उधर का छोड़ो, आपके पास है नहीं?
नहीं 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 नहीं। वो।
ठीक है।
ಎಸ್, ಆ ಒಂದು ವಿಡಿಯೋ ಚಿತ್ರೀಕರಣದಲ್ಲಿ ಸ್ಪಷ್ಟತೆ ಇರದೇ ಇರಬಹುದು, ಆದರೆ ವಾಸ್ತವ ಸ್ಥಿತಿ ಮಾತ್ರ ಅದೇ. ಅಲ್ಲಿ ಅವ್ರು ಕೇಳಿದ್ದು, ಅವ್ರು ಫೋನ್ ಪೇ ಅಲ್ಲಿ ಪೇ ಮಾಡಿದ್ದು, ಮತ್ತೆ ನೀವು ನೋಡ್ತಾ ಇದ್ದೀರಲ್ಲ ಅಲ್ಲಿ ವಿಡಿಯೋದಲ್ಲಿ ಏನು ಕೇಳಿಸ್ತಾ ಇದೆ, ಏನು ಯಾವ ರೀತಿ ಅವ್ರ ಗ್ರಾಹಕರ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ ಅನ್ನೋದು. ಅಂದ್ರೆ ಸರ್ಕಾರದ ಬೊಕ್ಕಸವನ್ನ ತುಂಬಿಸಲು ಈ ರೀತಿಯ ವ್ಯಾಮೋಹ ಮಾರ್ಗ ಸಿದ್ದರಾಮಯ್ಯ ಅವರ ಸರ್ಕಾರ ಹಿಡಿತಾ ಹಾಗಿದ್ರೆ, ಸರ್ಕಾರ ಎಷ್ಟು ದರ ನಿಗದಿ ಮಾಡಿದೆಯೋ ಆ ದರಕ್ಕಿಂತಲೂ ಹೆಚ್ಚಿನ ಬೆಲೆಗೆ ಮದ್ಯವನ್ನ ಯಾಕೆ ಮಾರಾಟ ಮಾಡ್ತಾ ಇದ್ದಾರೆ? ಇದಕ್ಕೆಲ್ಲದಕ್ಕೆ ಬೆಂಬಲವನ್ನ ಯಾರು ಕೊಡ್ತಾ ಇದ್ದಾರೆ? ಅಬಕಾರಿ ಇಲಾಖೆ ಅಧಿಕಾರಿಗಳು. ಇದು ಆರೋಪ ಅಲ್ಲ, ಇದು ಈಗ ಆರೋಪವಾಗಿ ಉಳಿದಿಲ್ಲ. ಯಾಕಂದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮಾಡ್ತಿರುವಂತ ಅವಾಂತರಗಳನ್ನು ನೋಡಿದ್ರೆ ಯಾವುದು ಕೂಡ ಆರೋಪಗಳಿಲ್ಲ, ಎಲ್ಲವೂ ಕೂಡ ನೈಜವಾಗಿ ಇವರ ಬೆಂಬಲ ಇದ್ದೇ ಆಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಕಮಲನಗರ್ ತಾಲೂಕಿನ ದಾಬ್ಕಾ ಗ್ರಾಮದಲ್ಲಿನ MSIL ನಲ್ಲಿ ಹೆಚ್ಚಿನ ಹಣ ವಸೂಲಿ ಮಾಡಿದ್ದಾರೆ ಅಂತ ಗ್ರಾಹಕರೊಬ್ರು ವಿಡಿಯೋವನ್ನ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ಗೆ ನೀಡಿದ್ದಾರೆ. ಆ ಒಂದು ವಿಡಿಯೋನ ನಿಮ್ಮ ಮುಂದೆ ಈಗ ತೋರಿಸಿದ್ದೆ. ಈಗ ನಾನು ಇನ್ನೊಂದು ಬೀದರ್ ಜಿಲ್ಲೆಯ ಜನರಿಗೆ ಇನ್ನೊಂದು ಮನವಿ ಮಾಡ್ತೀನಿ. ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ಊರುಗಳಲ್ಲಿ ಅಕ್ರಮವಾಗಿ ಸರಾಯಿ ಮಾರಾಟ ಮಾಡಿದ್ರೆ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ಗೆ ತಿಳಿಸಿ, ಖಂಡಿತವಾಗಿಯೂ ಆ ಕುರಿತು ನಾವು ಸುದ್ದಿಯನ್ನ ಬಿತ್ತರಿಸ್ತೇವೆ. ಕಾನೂನನ್ನ ಮೀರಿ ಯಾರೇ ಕೆಲಸ ಮಾಡಿದ್ರು ಕೂಡ ನಾವು ಅದಕ್ಕೆ ವಿರೋಧಿಸ್ತೇವೆ, ಅವರಿಗೆ ಶಿಕ್ಷೆ ಆಗುವ ಹಾಗೆ ನಿರಂತರ ಪ್ರಯತ್ನ ಮಾಡ್ತೇವೆ. ಅದನ್ನ ಬಿಟ್ಟು ಅದರ ಜೊತೆ ಜೊತೆಗೇನೆ ಹೆಚ್ಚಿನ ದರವನ್ನ ಪಡೆದು ಯಾರಾದ್ರೂ ಮದ್ಯ ಮಾರಾಟ ಮಾಡಿದ್ರೆ ವೈನ್ ಶಾಪ್ನವರು, MRP ಸ್ಟೋರ್ನವರು, MSILನವರು ಹೆಚ್ಚಿನ ದರವನ್ನ ಪಡೆದ್ರೆ ನೀವು ಅದನ್ನ ಖಂಡಿಸ್ಬೇಕು. ಯಾಕೆಂದ್ರೆ ಪ್ರತಿಯೊಂದು ರೂಪಾಯಿ ಕೂಡ ಬೆವರಿನ ಪರಿಶ್ರಮದಿಂದ ಕೂಡಿರುತ್ತೆ. ಅದಕ್ಕಾಗಿ ಈಗಾಗಲೇ ಸಿಕ್ಕಾಪಟ್ಟೆ ದುಬಾರಿ ಮಾಡಿದ್ದಾರೆ. ದುಬಾರಿ ಮಾಡಿದ್ರು ಕೂಡ ಮದ್ಯಪ್ರಿಯರು ಅದನ್ನು ಕುಡಿತಾ ಇದ್ದಾರೆ. ಕುಡೀರಿ, ನಮ್ಗೇನು ಅಭ್ಯಂತರ ಇಲ್ಲ. ಕುಡಿಯೋದು ಬಿಡೋದು ಅದು ನಿಮಗ್ ಬಿಟ್ಟಿದ್ದು, ಸರ್ಕಾರಕ್ಕೆ ಬಿಟ್ಟಿದ್ದು, ನಾವೇನು ಅಭ್ಯಂತರ ಮಾಡಲ್ಲ. ಆದ್ರೆ ಗ್ರಾಹಕರಿಗೆ ಹೆಚ್ಚಿನ ದುಡ್ಡನ್ನ ತಗೊಂಡ್ರೆ ಆ ರೀತಿಯ ವಿಡಿಯೋಗಳು ಮಾಡಿ ನಮ್ಗೆ ಕಳಿಸ್ಕೊಡಿ, ನಾವು ಖಂಡಿತ ನಿಮ್ಮ ಪರವಾಗಿ ನಿಲ್ತೇವೆ. ಇನ್ನೊಂದು, ನಗರ ಪ್ರದೇಶಗಳಲ್ಲಿ ವಿಶೇಷವಾಗಿ ಹೇಳ್ತೀನಿ, ಈ ಹಳ್ಳಿಗಳಲ್ಲಿ ಎಷ್ಟು ದೊಡ್ಡ ಕತೆ ಇದೆಯೋ ಬೀದರ್ ನಗರದ್ದು ಅದಕ್ಕಿಂತಲೂ ದೊಡ್ಡ ಕತೆ. ಈ MSIL ಮತ್ತೆ ಈ ವೈನ್ ಶಾಪ್ಗಳಲ್ಲಿ ತಗೊಂಡು ಮನೆಗೆ ಹೋಗಿ ಕುಡಿಯೋ ವ್ಯವಸ್ಥೆ ಇರುತ್ತೆ. ತಗೋಬೇಕು, ಪಾರ್ಸಲ್ ತಗೋಬೇಕು, ರೈಟ್ ಹಿಡಿಬೇಕು, ನಡಿಬೇಕು, ಅಲ್ಲಿ ನಿಲ್ಲೋಂಗಿಲ್ಲ. ಆದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮತ್ತೆ ಬೀದರ್ನ MSIL ಮತ್ತು ವೈನ್ ಶಾಪ್ಗಳಿಗೆ ದೂರ ಎಷ್ಟಿರುತ್ತಂದ್ರೆ 2ರಿಂದ 3 ಕಿಲೋಮೀಟರ್. ಅಬ್ಬಬ್ಬ ಅಂದ್ರೆ ನಮ್ಮ ಸಿಟಿ ಎಷ್ಟು ದೊಡ್ಡದ್ರಿ ಬೀದರು, 5 ಕಿಲೋಮೀಟರ್. 5 ಕಿಲೋಮೀಟರ್ ಅಂತರದಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ಇರ್ತಾರೆ, ವೈನ್ ಶಾಪ್ಗಳು ಇರ್ತಾವೆ. ಆದ್ರೆ ಅಲ್ಲಿ ಜನರಿಗೆ ಮತ್ತು ಗ್ರಾಹಕರಿಗೆ ಕುಡಿಲಿಕ್ಕೆ ಆಸನದ ವ್ಯವಸ್ಥೆ ಮಾಡಲಾಗಿದೆ, ಪಕ್ಕದಲ್ಲೇ ಕೂತ್ಕೊಂಡು ಕುಡೀರಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೋಡಿ, ಇದೆಲ್ಲದಕ್ಕೂ ಅಬಕಾರಿ ಇಲಾಖೆ ಅಧಿಕಾರಿಗಳ ಆವಂತರ ಅಂತೀರಾ, ಎಡವಟ್ ಅಂತೀರಾ, ಅಥವಾ ಮಾಮೂಲಿಗಾಗಿ ಮೌನವಾಗಿ ಬಿಟ್ರಾ? ಈಗ ನೀವೇ ಹೇಳ್ಬೇಕು. ಅಂದ್ರೆ ಇವುಗಳಿಗೆಲ್ಲದಕ್ಕೂ ಕಡಿವಾಣ ಬೀಳಬೇಕು ಆದ್ರೆ ನಿಮ್ಮ ಸಹಕಾರದ ಅವಶ್ಯಕತೆ ನಮಗಿದೆ. ಸರ್ಕಾರದ ಕಾನೂನನ್ನ, ಅಬಕಾರಿ ಇಲಾಖೆ ಕಾನೂನನ್ನ ಯಾರು ಮೀರ್ತಾರೋ ಸಚಿವರ ಗಮನಕ್ಕೂ ತರಲಾಗುತ್ತೆ, ಸುದ್ದಿ ಬಿತ್ತರಿಸಲಾಗುತ್ತೆ, ನ್ಯಾಯ ಸಿಗುವವರೆಗೂ ಸುದ್ದಿಯನ್ನ ಬಿತ್ತರಿಸಲಾಗುತ್ತೆ. ಸೊ ಇದು ದಾಬ್ಕಾದಲ್ಲಿಂದ, ಕಮಲ್ನಗರ್ ತಾಲೂಕಿನ ದಾಬ್ಕಾದಲ್ಲಿದ್ದು, ಇನ್ನು ಎಲ್ಲವೂ ಕೂಡ ಈ ರೀತಿಯ ಅವಾಂತರಗಳು ಸೃಷ್ಟಿಯಾದ್ರೆ ಹೇಳಿ, ನಿಮ್ಮ ಜೊತೆ ನಿಮ್ಮ uttarkarnatakanews ಖಂಡಿತ ನಿಂತ್ಕೊಳ್ಳುತ್ತೆ, ನ್ಯಾಯದ ಪರವಾಗಿ ನಿಂತ್ಕೊಳ್ಳುತ್ತೆ. ಈ ರೀತಿ ಬಡವರನ್ನ, ಈ ರೀತಿ ಮದ್ಯಪ್ರಿಯರನ್ನ ಯಾರಾದರೂ ಸುಲಿಗೆ ಮಾಡ್ತಾ ಇದ್ರೆ ಖಂಡಿತ ನಾವು ಧ್ವನಿಯಾಗಿ ನಿಲ್ತೇವೆ. ಅದೇ ರೀತಿ ಅಕ್ರಮ ಸರಾಯಿ ಮಾರಾಟ ಮಾಡಿ, ಹಳ್ಳಿಗಳಲ್ಲಿ ಸರಾಯಿ ಸಿಗುವ ಹಾಗೆ ಮಾಡಿ. ನಾನು ವಿಶೇಷವಾಗಿ ಹೇಳ್ತೀನಿ, ಬೀದರ್ ಜಿಲ್ಲೆಯ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ ಪಾನ್ ಶಾಪ್ಗಳಲ್ಲಿ ಸಕ್ಕರೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಊಟಕ್ಕೆ ತಿಂಡಿಗೆ ರವಾ ಕಿರಾಣಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಸರಾಯಿ ಮಾತ್ರ ಖಂಡಿತ ಸಿಗುತ್ತೆ. ಅದಕ್ಕೆಲ್ಲದಕ್ಕೆ ಕಾರಣ ಯಾರು? ಅಬಕಾರಿ ಇಲಾಖೆಯ ಅಧಿಕಾರಿಗಳು. ಅಬಕಾರಿ ಇಲಾಖೆಯ ಅಧಿಕಾರಿಗಳೇ ಅದಕ್ಕೆ ಮುಖ್ಯ ಕಾರಣ. ಔರಾದ್, ಭಾಲ್ಕಿ, ಬಸವ ಕಲ್ಯಾಣ್, ಹುಮನಾಬಾದ್, ಬೀದರ್ ದಕ್ಷಿಣ, ಉತ್ತರ ಕ್ಷೇತ್ರ, ಎಲ್ಲ ಕ್ಷೇತ್ರದ ಕಿರಾಣ ಸ್ಟೋರ್ಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಪಾನ್ ಸಿಗಲ್ಲ, ಆದ್ರೆ ಸರಾಯಿ ಸಿಗುತ್ತೆ. ಇದಕ್ಕೆ ಕಡಿವಾಣ ಬೀಳ್ಬೇಕು. ಕಡಿವಾಣ ಬೀಳ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರದ ಅಗತ್ಯತೆ ಇದೆ. ಅದಕ್ಕಾಗಿ ಎಲ್ಲರೂ ವಿರೋಧಿಸಿ. ನೀವು ವೈನ್ ಶಾಪ್ಗಳಲ್ಲಿರುತ್ತೆ, ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಹೋಗಿ ಕುಡ್ರಿ. ಆದ್ರೆ ಅಪ್ರಾಪ್ತರಿಗೆ ಹಳ್ಳಿಗಳಲ್ಲಿ ಮದ್ಯ ಸಿಕ್ಕರೆ ಅಪ್ರಾಪ್ತರಿಗೆ ಸಿಗುತ್ತೆ, ಅಲ್ಲಿರುವಂತ ಊರಿನವ್ರಿಗೆ ಈಸಿಯಾಗಿ ಸಿಗುತ್ತೆ, ಅದಕ್ಕೆ ಅವ್ರು ಕನ್ಸ್ಯೂಮ್ ಮಾಡ್ತಾರೆ, ಆರೋಗ್ಯ ಹಾಳು ಮಾಡ್ಕೊಂತಾರೆ. ಆಮೇಲೆ ಆ ಬಡಪಾಯಿ ಹಾಸ್ಪಿಟಲ್ ತಿರುಗಬೇಕು, ಸಮಸ್ಯೆಗಳನ್ನು ಎದುರಿಸಬೇಕು, ಇವೆಲ್ಲವೂ ಕೂಡ ಕಡಿವಾಣ ಬೀಳಬೇಕು. ಇದರ ಜೊತೆಗೆ ಬೀದರ್ ನಗರದಲ್ಲಿ ಕಾನೂನು ಬಾಹಿರವಾಗಿ ಬೀದರ್ ನಗರದ ಒಂದಿಷ್ಟು ವೈನ್ ಶಾಪ್ನವರು, MSILನವರು ಏನು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಏನು ಕುತ್ಕೊಳ್ಳಲಿಕ್ಕೆ ವ್ಯವಸ್ಥೆ ಮಾಡಿ ಸರಾಯಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇದು ಅಕ್ಷಮ ಅಪರಾಧ, ಅಬಕಾರಿ ನಿಯಮಗಳ ಉಲ್ಲಂಘನೆ. ಅಧಿಕಾರಿಗಳು ಇಷ್ಟು ದಿನ ಏನು ಮಾಮೂಲು ತಗೊಂಡು ಸುಮ್ಮನಿದ್ರೋ ಗೊತ್ತಿಲ್ಲ, ಈಗಲಾದ್ರೂ ಎಚ್ಚೆತ್ತುಕೊಳ್ಬೇಕು. ಎಚ್ಚೆತ್ತುಕೊಳ್ಳದೆ ಹೋದ್ರೆ ನಿರಂತರವಾಗಿ ಸುದ್ದಿ ಬಿತ್ತರವಾಗುತ್ತೆ. ಸಚಿವರು ಬಂದು ಈ ಸಮಸ್ಯೆನ ಬಗೆಹರಿಸುವರೆಗೂ ನಾವು ಸುದ್ದಿನ ಬಿತ್ತರಿಸೇ ತೀರ್ತೀವಿ. ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ಒಂದಿಷ್ಟು ಈ ಒಂದು ವಿಷಯದೊಂದಿಗೆ ಇವತ್ತಿನ ಪ್ರೈಮ್ ಟೈಮನ್ನು ಮುಗಿಸ್ತೀನಿ. ಮತ್ತೆ ನಾಳೆಯ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೀನಿ. ಮತ್ತಷ್ಟು ಸುದ್ದಿಗಳನ್ನು ನಿಮ್ಮ ಮುಂದೆ ತಂದು ಜನರ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳುವಂಥ ಕೆಲಸ ನಿಮ್ಮ Uttar Karnatakanews ಮಾಡುತ್ತೆ. ಇದೇ ರೀತಿಯ ಮತ್ತಷ್ಟು ಸುದ್ದಿಗಳನ್ನು ನಾಳೆ ಪ್ರೈಮ್ ಟೈಮಲ್ಲಿ ನಿಮ್ಮ ಮುಂದೆ ಇಡ್ತೇನೆ.